ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ವಾಸ ಮಾಡ್ತಾ ಇದ್ದಾರೆ. ಅಲ್ಲೇ ಅಲ್ಲೇ ಅವ್ರ ಎದುರಿನಲ್ಲೇ ಮಾಡಿ. ಪಾರ್ಟಿ ಪಂಗಡ ನೋಡಕ್ ಹೋಗ್ಬೇಡಿ. ಯಾರು ಈ ಮಾತನ್ನ ನಿಮ್ಗೆ ಹೇಳ್ತಾ ಇರೋದು ಅಂದ್ರೆ, ಇಡೀ ರಾಜ್ಯದಲ್ಲಿ ಇಷ್ಟು ಕೆಲಸ ಮಾಡಕ್ಕೆ ಸಾಧ್ಯವೇ ಇಲ್ಲದೆ ಇದ್ದು, ಪಾರ್ಟಿ ಪಂಗಡ ನೋಡದೆ ಕೆಲಸನೂ ಮಾಡಿ ಸೋತು ಮನೇಲಿ ಕೂತಿರ್ತಕ್ಕಂಥವ್ರು. ಮತ್ತೆ ಹೇಳ್ತಾ ಇದ್ದೇನೆ, ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು, ನೋಡಬೇಡಿ. ತಪ್ಪು ಯಾರಾದರೂ ಮಾಡಿದ್ರೆ ಅವರೇ ಪಶ್ಚಾತ್ತಾಪ ಪಟ್ಕೊಳ್ತಾರೆ, ನಾವು ಪಶ್ಚಾತ್ತಾಪ ಪಟ್ಕೊಳ್ಬೇಕಾಗಿಲ್ಲ. ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ. ನಾವೆಲ್ಲಿ ಕೂತಿದ್ದೀವಿ? ದೇವಸ್ಥಾನದಲ್ಲಿ ಕೂತಿದ್ದೀವಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ದೇವರಿಗೆ ಬಿಡ್ತೀವಿ. ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ಬೇಕು. ಆತ್ಮದ್ರೋಹ ಮಾಡಬಾರ್ದು. ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾನು ಹೇಳಬಾರ್ದು. ನಮಗೆ 1 ವರ್ಷ 10 ತಿಂಗಳಾದ್ಮೇಲೆ ದೇವರ ಸಮ್ಮುಖದಲ್ಲಿ ಇವತ್ತಿಲ್ಲಿ ಸೇರಿದ್ದೇವೆ. ಒಳ್ಳೆ ಕೆಲಸ. ನಮ್ಮ ಮುಸ್ಲಿಂ ಸಹೋದರರಿಗೆ ರಂಜಾನ್ ತಿಂಗಳು ಎಲ್ಲ ಉಪವಾಸ ಇರ್ತಾರೆ. ನಮಗೆ ಪ್ರತಿಯೊಬ್ಬ ಉಪವಾಸ ಮಾಡ್ತಕ್ಕಂಥ, ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಕೂಡ ಈ ಕ್ಷಣದಲ್ಲಿ ನಮಗೆ ಅವರು ದೇವರ ಪ್ರತಿರೂಪವಾಗಿ ಕಾಣ್ತಾರೆ. ಯಾಕಂದ್ರೆ ಉಪವಾಸ ಮಾಡೋದು ಅಷ್ಟು ಸುಲಭದ ಕೆಲಸ. ಅಷ್ಟು ಭಕ್ತಿಯಿಂದ ಅವ್ರು ಮಾಡುವಾಗ ಅವರೆಲ್ಲರೂ ಕೂಡ ಪ್ರತ್ಯಕ್ಷ ನಮಗೆ ದೈವ ಸ್ವರೂಪ ಇದ್ದಾಗೆ. ಎಲ್ಲರೂ ಕಲ್ತ್ಕೊಂಡು ಹೋಗಿ, ಬಡವರಿಗೆ ಅನ್ಯಾಯ ಆಗೋದು ಬೇಡ. ಜೊತೆಗೆ ನಂದು ಒಂದೇ ಒಂದು ಆಸೆ, ವಿನಂತಿ. ಎಲ್ಲರೂ ಇದ್ದಾರೆ, ಬ್ಯಾಟಣ್ಣವರು ಇಲ್ಲಿದ್ದಾರೆ, ಪ್ರಕಾಶ್ ಅವರು ಎಲ್ಲ ಇದ್ದಾರೆ. ಆ ಸ್ಟೇಡಿಯಂಗೋಸ್ಕರ ವಿಶೇಷವಾಗಿ ಹಣ ತಂದು ಅಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಇರಬಾರ್ದು ಅಂತ ಹೇಳಿ ಮಾಡಿದ್ವಿ. ಬಸ್ ಸ್ಟ್ಯಾಂಡ್ ಮಾಡುವಾಗ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿರೋ ಬಸ್ ಸ್ಟ್ಯಾಂಡ್ಗಿಂತ ದೊಡ್ಡದು ಮಾಡಿದ್ವಿ. ಆವತ್ತು ನಮ್ಮ ಆಸೆ ಇದ್ದದ್ದು ನಮಗೆ ಕೋಚ್ ಫ್ಯಾಕ್ಟ್ರಿ ಬರುತ್ತೆ, ಮೆಡಿಕಲ್ ಕಾಲೇಜ್ ಬರುತ್ತೆ, ಜನ ಜಾಸ್ತಿ ಆಗ್ತಾರೆ, ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಬಂಗಾರಪೇಟೆಯಲ್ಲಿ ಹೋಗ್ತಕ್ಕಂಥ ಕೆಲವು ಟ್ರೈನ್ಗಳನ್ನು ಈ ಕಡೆಯಿಂದ ತಿರುಗಿಸಿದ್ರೆ ರೈಲ್ವೆ ಸ್ಟೇಷನ್ ಬ್ಯುಸಿ ಆಗುತ್ತೆ, ಆದ್ರಿಂದ ಪಟ್ಟಣ ಮುಂದಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ಮಾಡಿ. ನಾನು ಯಾವತ್ತೂ ಕೂಡ 30-40 ವರ್ಷದ ಆಚೆ ಯೋಚನೆ ಮಾಡಿ, ನನಗೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇವತ್ತಿಗೂ ಕೂಡ ಒಂದು ಸೈಟು ಇಲ್ಲ, ಮಾಡೋ ಆಸೆನೂ ನನಗಿಲ್ಲ. ಟೌನ್ ಅಭಿವೃದ್ಧಿ ಆಗ್ಬೇಕಷ್ಟೇ ನನ್ನ ಮನಸ್ಸಲ್ಲಿ. ಮಾರ್ಕೆಟ್ ಮಾಡುವಾಗಲೂ ಹಾಗೆ ಮಾಡಿದ್ವಿ, ಮುನ್ಸಿಪಲ್ ಹಾಲ್ ಕಟ್ಟುವಾಗಲೂ ಹಾಗೆ ಮಾಡಿದ್ವಿ, UGD ಮಾಡುವಾಗಲೂ ಕೂಡ ಒಂದನೇ ಹಂತ ಸಾಕಾಗಲಿಲ್ಲ ಅಂತ ಎರಡನೇ ಹಂತದಲ್ಲಿ ಮಾಡ್ತೀವಿ. ಆ ಸ್ಟೇಡಿಯಂ ಅಲ್ಲಿ ಮಕ್ಕಳಿಗೆ ಆದಿಯಾಗಿ ಏನೇನೆಲ್ಲ ಇತ್ತು ಎಲ್ಲ ದಯಮಾಡಿ ಯಾವುದನ್ನು ಬಿಡಬೇಡ್ರಿ. ಸರ್ಕಾರ ನಿಮ್ಮ ಜೊತೆಗಿದೆ, ಯಾರಿಗೆ ಬೇಕಾಗಿದ್ರು ಮಾತಾಡ್ತೇನೆ. ತಕ್ಷಣ ಸ್ವಿಮ್ಮಿಂಗ್ ಪೂಲ್ ಮೊದಲುಗೊಂಡು ಎಲ್ಲ ಕೆಲಸವನ್ನು ಮಾಡ್ರಿ. ಚಿಕ್ಕ ಊರಿದು, ಈಗೀಗ ಬೆಳೀತಾ ಇದೆ. ಮಧ್ಯಮ ವರ್ಗದ ಜನರಿಗೆ, ಹೆಣ್ಮಕ್ಳಿಗೆ ಕ್ಲಬ್ ಮಾಡಕ್ ಹೋದ್ವಿ, ಅದಕ್ಕೆ ಗೊತ್ತಿದೆ ಅದೆಲ್ಲ ಬೇಡ, ದೇವ್ರ ಸಮ್ಮುಖದಲ್ಲಿದ್ದೇವೆ. ಅವ್ರಿಗೆಲ್ಲ ಯಾರ್ಯಾರು ಒಳ್ಳೆ ಕೆಲಸಕ್ಕೆ ಅಡ್ಡ ಬಂದಿದಾರೋ ಅವ್ರಿಗೆಲ್ಲ ದೇವ್ರು ಒಳ್ಳೆ ಮಾಡಲಿ. ಮನಸ್ಸಿಗೆ ದುಃಖ. ಜನ್ಮಭೂಮಿ ಹೆಸರಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿನ 1000 ಕಿಲೋಮೀಟರ್ ಕರ್ಕೊಂಡು ಬರ್ತಾ ಇದ್ವಿ. ಎಲ್ಲರೂ ನೆಂಟರನ್ನ, ಹೆಣ್ಮಕ್ಳನ್ನ ಎಲ್ಲರನ್ನೂ ಕರೆಸ್ತಾ ಇದ್ರು. ದೇವರು ಅವರೇ ಇಷ್ಟಪಡ್ತಿದ್ಮೇಲೆ ನಾನೇನ್ ಮಾಡೋಕ್ಕಾಗುತ್ತೆ? ಎಲ್ಲರೂ ಒಗ್ಗಟ್ಟಾಗಿರಿ. ಸಣ್ಣ ವಿಚಾರಗಳನ್ನು ಯಾರು ಮಾತಾಡಕ್ ಹೋಗ್ಬೇಡಿ. ನಾವು ಯಾರನ್ನೂ ದೂಷಣೆ ಮಾಡ್ಬೇಕಾದ ಅಗತ್ಯ ಇಲ್ಲ, ಯಾರನ್ನೂ ನಾವು ಇದು ಮಾಡ್ಬೇಕಾಗಿಲ್ಲ. ಎಲ್ಲವೂ ಜನರ ಕಣ್ಣಿಗೆ ಕಾಣುತ್ತೆ. ಚೌಡೇಶ್ವರಿ ದೇವಿಯ ಶಕ್ತಿ ನಮಗೆ ಆಕೆ ಪರ್ಸನಲ್ ಆಗಿ ಕುಲದೇವತೆ. ನಾನು ಈ 3-4 ತಿಂಗಳಿಂದ ಒಂದು 4 ಸಲ ಹೋಗಿದ್ದೀನಿ ಸಿಗಂದೂರಿಗೆ. ನಮಗೆ ಮನೆ ದೇವರು ಬಂದು ನಂದವರ ಬನಗಾನಪಲ್ಲಿ ಅಂತ ಕರ್ನೂಲ್ ಡಿಸ್ಟ್ರಿಕ್ಟ್ ಅಲ್ಲಿ. ಈ ದೇವರಲ್ಲಿ ನನಗೆ ವಿಶೇಷವಾದ ನಂಬಿಕೆ. ನಾನು ಸಾಯಿ ಭಕ್ತ ಆದರೂ ಕೂಡ ಸಾಯಿಬಾಬಾ ನೆನೆಸ್ಕೊಂಡು ಆ ತಾಯಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಯಾರು ಯಾರನ್ನು ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಇವತ್ತು ಒಳ್ಳೆ ದಿವಸ ಇಲ್ಲಿ ಸೇರ್ಬಿಟ್ಟಿದ್ದೀವಿ, ಒಳ್ಳೇದಂತ ಮಾತಾಡ್ಕೊಂಡಿದ್ದೀವಿ. ನಮ್ಮ ಕೆಲಸ ಏನಿದೆ ಬಡವ್ರ ಕೆಲಸ ಮುಂದುವರಿಸ್ಕೊಂಡೋಗಿ ಇನ್ನೂ ಮಾಡೋಣ, ಇನ್ನೂ ಮಾಡೋಣ. ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ಕೊಂಡು ಹೋಗೋಣ. ನೀವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿಲ್ಲಿ ಬಂದಿರೋದು ನನಗೆ ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು 2-3 ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಪೋತ್ನಂಟ ಏನು ಹೋಗೋದಿಲ್ಲ.
ಚೌಡೇಶ್ವರಪ್ಪನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ. ಇದನ್ನು 2002ರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು, ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ, ಇವತ್ತಿಗೂ ಉತ್ತರ ಕೊಟ್ಟಿಲ್ಲ. ಎಲ್ಲ ಸರ್ವೆ ಸರ್ ಬಂದ್ರಪ್ಪ ಮಾಡಿ, ನಾಲ್ಕು ಸರ್ವೆಗಳಾಯ್ತು ಇದುವರೆಗೆ. ನಾಲ್ಕು ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ, ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ, ಅರಣ್ಯ ಜಮೀನು ತಗೊಂಡಿಲ್ಲ. ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ.
ಅಂತ ಖುಷಿ ಉಂಟು ಬಾಬು. ಬನ್ನಿ, ಬನ್ನಿ.
తెలుగు గడ్డలో తెల్లని పడతా ఉన్నాయి.